ಹಾಯ್, ಹಲೋ, ನಮಸ್ಕಾರ. ಆರಾಮದಿರ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಏನಂತಂತಂದ್ರೆ ಸಿಂಪಲ್ ಐತಿ, ಬಟ್ ಅದ್ರ ವಿಚಾರ ಮಾಡಿದ್ರೆ ಭಾಳ ದೀರ್ಘಕ್ಕೆ ಹೊಕ್ಕೈತಿ. ಪೇರೆಂಟ್ಸು ಯಾಕೆ ಇಂಜಿನಿಯರಿಂಗ್ ಚೂಸ್ ಮಾಡ್ತಾರೆ ಅಥವಾ ಹುಡುಗರು ಇಂಜಿನಿಯರಿಂಗ್ ಹಿಂದೆ ಯಾಕೆ ಬೀಳ್ತಾರೆ? ಸಿಂಪಲ್ ಅನ್ನಿಸ್ತೈತಿ, ಬಟ್ ಆದ್ರೆ ಎಕ್ಸ್ಪೀರಿಯನ್ಸ್ ಆದವ್ರನ್ನ ಕೇಳ್ರಿ ಅಥವಾ ಸುತ್ತಲೂ ನಿಮ್ಮ ಮನೆ ಸುತ್ತಲೂ ನೋಡಿದಾಗ ಅನಿಸುತ್ತೆ, ಕುರಿ ಹಿಂಡಿನ ಗತೆ ಎಲ್ಲರೂ ಇಂಜಿನಿಯರಿಂಗ್ ಹೊಂಟಾರ. ವರ್ಷಕ್ಕೆ ಲಕ್ಷಗಟ್ಟಲೆ ಜನ ಇಂಜಿನಿಯರಿಂಗ್ ಪಾಸಾಗಿ ಹೊರಗೆ ಬರಾಕತ್ತಾರ. ಕೆಲಸ ಮಾಡಾಕತ್ತರು ಗಿರ್ದಾದಷ್ಟು, ಇಂಜಿನಿಯರಿಂಗ್ ಕಲಿತು ಬೇರೆ ಕೆಲಸ ಮಾಡ್ತಾ ಇರೋರು ಬೆಟ್ಟದಷ್ಟು. ವಿಚಿತ್ರ ಅನ್ನಿಸ್ತೈತಲ್ಲ. ನನ್ನ ವಿಚಾರಕ್ಕೆ ಬರೋದಾದ್ರೆ ನಾ ಇಂಜಿನಿಯರಿಂಗ್ ಕಲಿಯಾಕ ಒಂದು ಮೂರ್ನಾಲ್ಕು ಪಾಯಿಂಟ್ ನನಗೆ ಇನ್ಫ್ಲೂಯೆನ್ಸ್ ಮಾಡಿತ್ತು. ಮೊದಲೇದ್ದು, ನಮ್ಮ ಮನ್ಯಾಗ ಯಾರೂ ಇಂಜಿನಿಯರ್ ಇಲ್ಲ, ಇಡೀ ಕುಟುಂಬದಾಗ ಆಗಿರ್ಬೋದು, ಖಾನ್ದಾನ್ದಾಗ ಆಗಿರ್ಬೋದು, ಯಾರೂ ಇಂಜಿನಿಯರ್ ಇಲ್ಲ ಅಂಥೇಳಿ ಇಂಜಿನಿಯರಿಂಗ್ ಕಲೀಲಿ ಅನ್ನೋದು ಒಂದು ಪಾಯಿಂಟು. ಎರಡನೇದ್ದು ತ್ರೀ ಇಡಿಯಟ್ಸ್ ಸಿನಿಮಾ. ನಾ ಹೈಸ್ಕೂಲ್ನಾಗಿದ್ದಾಗ ತ್ರೀ ಇಡಿಯಟ್ಸ್ ರಿಲೀಸ್ ಆಗಿತ್ತು. ಅದರಾಗ ಬರುವಂತಹ ಆ ಕತೆ ಎಲ್ಲ ಇನ್ಫ್ಲೂಯೆನ್ಸ್ ಮಾಡಿತ್ತು. ಆದ್ರೆ ದುರಾದೃಷ್ಟ ಏನಂತಂತಂದ್ರೆ ಆ ತ್ರೀ ಇಡಿಯಟ್ಸ್ ಸಿನಿಮಾದಾಗ ಲಾಸ್ಟ್ನೇಕ ಇಂಜಿನಿಯರಿಂಗ್ ಪಾಸ್ ಆಕ್ಕಾರ ಅವರು. ಮುಂದೆ ಹೆಂಗಿರ್ತದೆ ಜೀವನ ಅನ್ನೋದನ್ನು ಕ್ಲಿಯರಾಗಿ ಹೇಳಿಲ್ಲ ಅವರು. ಒಮ್ಮಾಗ್ಲೇ ಅವ್ರು ಸಕ್ಸಸ್ ಸ್ಟೋರಿ ತೋರಿಸಿಬಿಟ್ರು. ಇಂಜಿನಿಯರಿಂಗ್ ಪಾಸ್ ಆದ್ಮ್ಯಾಗ ಅಲ್ಲಿಂತ್ರ ಒಂದು ಹತ್ತು ವರ್ಷ ಏನು ಹೆಂಗಿರ್ತೈತೆ ಲೈಫು ಅದರ ಕ್ಲಿಯರಾಗಿ ಗೊತ್ತಿರಲಿಲ್ಲ. ಅದಾದ್ಮ್ಯಾಗ ಮೂರನೇದ್ದು ಪಿ ಯು ಸಿ ಕಲಿಬೇಕಾದಾಗ ನಮ್ಮ ಕಾಲೇಜ್ ಬಾಜುಕಿದ್ದಂತಹ B U B engineering college attract ಆಗ್ತಾಯಿತ್ತು. ಅಲ್ಲಿ ಕ್ಯಾಂಟೀನ್ ಆಗಿರ್ಬೋದು, ಅಲ್ಲಿ ವಾತಾವರಣ ಆಗಿರ್ಬೋದು, ಅವ್ರಿಗೆ ಕ್ಲಾಸಸ್ ಇಲ್ಲ, ಪ್ರೊಜೆಕ್ಟ್ ವರ್ಕು, ಸೆಮಿನಾರ್ಸು, ಅದೊಂದು ಟೈಪ್ ನಮ್ಗೆ ಹೆಂಗೆ ಆಗ್ತಾಯಿತ್ತು ಅಂತಂದ್ರೆ ಆಕರ್ಷಣೆ ಕೇಂದ್ರ ಆಗಿತ್ತದು. ವಾವ್, ಇಂಜಿನಿಯರಿಂಗ್ ಅಂದ್ರೆ ಆರಾಮ್ ಇರ್ಬೋದು ಅನ್ನೋದೊಂದು. ಹೀಗಾಗಿ ಎಷ್ಟೋ ಜನಕ್ಕೆ ಇದಿಷ್ಟು ಪಾಯಿಂಟ್ಸ್ ಆದ್ರೆ ಇನ್ನೊಂದು ಮೇನ್ ಪಾಯಿಂಟ್ ಏನಂತಂತಂದ್ರೆ ಪೇರೆಂಟ್ಸು ನನ್ನ ಮಗ ನನ್ನ ಮಗಳು ಇಂಜಿನಿಯರ್ ಆಗಲಿ ಅನ್ನೋದು ಅವ್ರ ಮನಸ್ಸಿನಾಗ ಇರ್ತೈತಿ. ಎದಕ್ಕೆ ಇದನ್ನು ಚೂಸ್ ಮಾಡ್ತಾರೆ ಅಂತ ನೋಡ್ಕೊತ ಹೋದಾಗ ಒಂದಿಷ್ಟು ಪಾಯಿಂಟ್ಸ್ಗಳು ಕಾಮನ್ ಆಗಿ ನಮ್ಮ ಕಣ್ಮುಂದೆ ಬರ್ತವೆ. ಒಂದನೇದ್ದು ಉದ್ಯೋಗ ಸಿಗುತ್ತೆ, ಇಂಜಿನಿಯರಿಂಗ್ ಕಲ್ತ್ಬಿಟ್ರೆ ಜಾಬ್ ಸಿಕ್ಬಿಡ್ತೈತಿ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋಂಗಿಲ್ಲ. ನಾವಂತರೂ ಕಷ್ಟಪಡಾಕತ್ತೀವಿ, ಸಾಲ ಮಾಡೀವಿ, ಅದನ್ನು ಮಾಡೀವಿ, ನಮ್ಮ ಮಕ್ಳು ಅದನ್ನು ಮಾಡಬಾರ್ದು ಅನ್ನೋದು ಒಂದು ಪಾಯಿಂಟು. ಯಾವಾಗಲೂ ಪೇರೆಂಟ್ಸ್ ಅವ್ರ ಮಕ್ಕಳ ಭವಿಷ್ಯದ ಬಗ್ಗೆ ಥಿಂಕ್ ಮಾಡ್ತಾರೆ, ತಪ್ಪಂತಲ್ಲ. ಆದ್ರೆ ಇಂಜಿನಿಯರಿಂಗ ಭದ್ರವಾದ ಕೆಲಸ, ಸ್ಥಿರ ಆದಾಯ ಕೊಡ್ತೈತೆ ಅನ್ನೋದು ಅವ್ರ ತಲೆಯಾಗ ಯಾರು ತುಂಬ್ಯಾರ ಅನ್ನೋದು ಗೊತ್ತಿಲ್ಲ. ಇಂಜಿನಿಯರಿಂಗ್ ಪದವಿ ನಂತರ I T ಕಂಪ್ನಿಗಳು, ಸರ್ಕಾರಿ ಉದ್ಯೋಗಗಳು, ಖಾಸಗಿ ಕ್ಷೇತ್ರ ಅವಕಾಶಗಳು ಎಲ್ಲ ಭಾಳ ಅದಾವ ಅಂತ ತಿಳ್ಕೊಂಬಿಡ್ತಾರೆ. ಅದ್ರ ಜೊತೆ ಇನ್ನೊಂದು ಏನಂತಂತಂದ್ರೆ ಸಮಾಜದಾಗ ಪ್ರತಿಷ್ಠೆ. ಇಂಜಿನಿಯರಿಂಗ್ ಕಲ್ತಿರೋ ಅನ್ನೋತ್ಲೇನ ಸಮಾಜದಾಗ ಒಂದು ಗೌರವ, ಒಂದು ಪ್ರತಿಷ್ಠೆ, ಆ ಪ್ರೆಸ್ಟೀಜ್ ಏನು ಆ ಫೀಲ್ ಮಾಡ್ತಾರಲ್ಲ, ಅದಕ್ಕೋಸ್ಕರ ಎಲ್ಲರೂ ಇಂಜಿನಿಯರಿಂಗ್ ಹೋಗಲಿ ಅಂತ ಅನ್ಕೊತಾರೆ. ಆ್ಯಂಡ್ ಹಳ್ಳಿಯೊಳಗಿರೋರು, ನಾನಂತರೂ ಹೊಲ ಮನೆ ಮಾಡ್ತೇನಪ್ಪ, ನೀನಾರ ಇಂಜಿನಿಯರಿಂಗ್ ಕಲಿ, ನಾನು ಇಷ್ಟು ದಿವಸ ಇಲ್ಲೇ ಹಳ್ಳ್ಯಾಗ ಮಾಡೇವಿ, ನೀನಾರ ಇಂಜಿನಿಯರಿಂಗ್ ಕಲಿ ಬಾ, ಮುಂದೆ ಗಂಡ ಚಲೋ ಸಿಗ್ತಾನ, ಇಂಥ ಮಾತುಗಳು ಕಾಮನ್ ಆಗಿ. ಇನ್ನೊಂದು ಏನಾಯ್ತು ಅಂತಂದ್ರೆ ಈ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಾಗ I T ಕ್ರಾಂತಿ ಆಯ್ತು, ಫಾರಿನ್ ಎಕ್ಸ್ಚೇಂಜ್ ಬರಾಕತ್ತು. ಹಿಂಗಾಗಿ ಎಲ್ಲರಿಗೆ ಹೆಂಗಾಗತ್ತಂತಂತಂದ್ರೆ ನಮ್ಮ ಮೂಲ ಗೆಲ್ ಕೆಲಸಗಳನ್ನು ಬಿಟ್ಟು ಎಲ್ಲರೂ ಅದ ಕೆಲ್ಸಕ್ಕೆ ಹೋಗಾಕ ಹಾಯ್ತೊರ್ಯಾಕತ್ರು. ಇನ್ನು ಸಮಾಜದ ಮ್ಯಾಗ ಒತ್ತಡ ಮತ್ತು ಹೋಲಿಕೆ. ಸಮಾಜದ ಮ್ಯಾಗ ಒತ್ತಡ ಹೆಂಗಂತಂತಂದ್ರೆ ಪೇರೆಂಟ್ಸು ಯಾರು ಹೊರಗಡೆ ಕೂತಾಗ ಅಥವಾ ಹಿಂಗೆ ಫಂಕ್ಷನ್ ಒಳಗೆ ಹೋದಾಗ, ನನ್ನ ಮಗ ಇಂಜಿನಿಯರಿಂಗ್ ಕಲಿಯಾಕತ್ತಾನ, ನನ್ನ ಮಗಳು ಇಂಜಿನಿಯರಿಂಗ್ ಕಲಿಯಾಕತ್ತಾಳ, ನಿನ್ನ ಮಗಗೆ ಏನು ಕಲ್ಸಾಕತ್ತಿ, ಬಿ ಎ ಕಲ್ಸಾಕತ್ತಿ, ಈ ರೀತಿ ಇದು. ಅದಾದ್ಮೇಲೆ ಪೇರೆಂಟ್ಸು ಯಾರೋ ಒಬ್ಬ ಕಲ್ತಿರ್ತಾನ, ಬೆಂಗ್ಳೂರಾಗ ಜಾಬ್ ಮಾಡ್ತಿರ್ತಾನ, ಅವನು ತೋರಿಸಿ ನೋಡು ಅವ ಇಂಜಿನಿಯರಿಂಗ್ ಕಲ್ತಾನ, ಬೆಂಗ್ಳೂರಾಗ ಸೆಟ್ಲ್ ಆಗ್ಯಾನ. ಹಿಂಗೆ ಒಂದು ಲೈವ್ ಎಕ್ಸಾಂಪಲ್ಲು ಒಬ್ಬನ್ ತೋರಿಸಿದ್ರು ನೋಡು, ಇಂಜಿನಿಯರಿಂಗ್ ನಾ ಆಗ ಇಂಜಿನಿಯರಿಂಗ್ ಮುಗಿಸಿ ಇನ್ನೂ ಒಂದು ತಿಂಗ್ಳು ಎರಡು ತಿಂಗ್ಳು ಆಗಿರಲಿಲ್ಲ. ಅವಾಗ ಅವ್ನು ತೋರಿಸಿ ನೋಡು ಅವ ಇಂಜಿನಿಯರಿಂಗ್ ಕಲ್ತ, ಬೆಂಗ್ಳೂರಾಗ ಸೆಟ್ಲ್ ಆಗ್ಯಾನ. ನನಗೆ ಕೇಳಿ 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 ಸಾಕಾತು. ಒಂದು ಸಲ ಅವಕಾಶ ಸಿಕ್ತು ಬೆಂಗ್ಳೂರಾಗ, ಯಾರನ್ನ ತೋರಿಸ್ತಿದ್ರಲ್ಲ ಮನ್ಯಾಗ, ಅವ್ನ ದೋಸ್ತ್ ನನಗೆ ಪರಿಚಯ, ನನಗೆ ಭೇಟಿ ಆದ ಅವ. ಅವ್ನು ಕೇಳಿದೆ ನಾನು, ಅಣ್ಣ ಏನು ರೀ ಸೆಟ್ಲ್ ಆಗ್ಯಾನಂತಲ್ರಿ ಅವ ಇಂಜಿನಿಯರಿಂಗ್ ಮಾಡಿ, ಹಿಂಗೆ ಮನ್ಯಾಗ ನಂಗೆ ಅವ್ನ ಎಕ್ಸಾಂಪಲ್ ಕೊಡ್ತಾರ ಅಂತೇಳಿ. ಅವ ಇನ್ನೂ ನಂಗೆ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು, ಅವ ಹೋದ ತಿಂಗ್ಳು ಇಸ್ಕೊಂಡಿದ್ದ ಕಾರು ಇ ಎಮ್ ಐ ಮ್ಯಾಗ ಐತಿ, ಬಾಡಿಗೆ ಮನ್ಯಾಗ ಅದಾನ, ಊರಿಗೆ ಬರ್ಬೇಕಾದಾಗ ಟಿಪ್ ಟಾಪಾಗಿ ಕಾರ್ನ್ಯಾಗ ಬರ್ತಾನ, ಇಲ್ಲಿ ಮಂತ್ ಎಂಡ್ ಆತಂದ್ರೆ ದೋಸ್ತರ ಕಡೆ ಐದು ಸಾವಿರ ಹತ್ತು ಸಾವಿರ ಇಸ್ಕೊಂತಾನ. ಅವ್ನದೊಬ್ಬಂದ ಕತ್ತಿಯಲ್ಲಿ ಒಯ್ದು ಎಲ್ಲರೂ ಇಂಜಿನಿಯರಿಂಗ್ ಕಲ್ತು ಯಾರ್ಯಾರು ಬೆಂಗ್ಳೂರಿಗೆ ಬಂದಾರಲ್ಲ ಎಲ್ಲರದು ಹಿಂಗೆ ಮ್ಯಾಗಷ್ಟೇ ತಳಕ್ ಬಳಕ್ ಮಾಡಿ ಪೇಂಟಿಂಗ್ ಕಾಣ್ತೈತಿ ನಿಮ್ಗೆ, ಒಳಗೆ ಎಲ್ಲರದು ಹುಳುಕೈತಿ. ಇಂಜಿನಿಯರಿಂಗ್ ಮಾಡಿದ ತಕ್ಷಣ ಸೆಟ್ಲ್ ಆಗೋದಿಲ್ಲಪ್ಪ ಲೈಫ್, ಕಷ್ಟಪಡ್ಬೇಕು, ಐದರಿಂದ ಹತ್ತು ವರ್ಷ ಮಣ್ಣು ಹೊರಬೇಕು ಅಂತ ಹೇಳಿದ ಮ್ಯಾಗ ನನಗೆ ಸಮಾಧಾನ ಆಗಿದ್ದು. ಮನೆಯವ್ರಿಗೆ ಅದನ್ನು ಹೇಳಿದಾಗ ನಂಬಕ್ತಾ ಇರಲಿಲ್ಲ ಅವರು. ಈ ರೀತಿಯಂತಹ ಅನೇಕ ಉದಾಹರಣೆಗಳನ್ನು ಕೊಡ್ಬೋದು. ಆ ರೀತಿ ಎಲ್ಲರ ಲೈಫ್ನಾಗೂ ಐತಿ. ಇನ್ನೊಂದು ಇದ್ರೊಳಗೆ ಇಂಜಿನಿಯರಿಂಗ್ ಎದಕ್ಕೆ ಮಾಡ್ತಾರಂತಂತಂತಂದ್ರೆ ಇದ್ರೊಳಗೆ ವೃತ್ತಿ ವೈವಿಧ್ಯತೆ ಅಂದ್ರೆ ಮೆನಿ ಜಾಬ್ ಅಪಾರ್ಚುನಿಟಿ. ಅದ್ರೊಳಗೆ ಇಂಜಿನಿಯರ್ ಆದವ ಒಬ್ಬ ಫಾರಿನಿಗೆ ಹೊಕ್ಕನ, ಒಬ್ಬ ಇಲ್ಲೇ ಗೌರ್ಮೆಂಟ್ದಾಗ ಹೊಕ್ಕನ, ಒಬ್ಬ ಕಾಂಟ್ರಾಕ್ಟ್ರ್ ಅಕ್ಕನ, ಇನ್ನೊಬ್ಬ ಏನೋ ಅಕ್ಕನ. ಈ ರೀತಿ ಒಳಗಡೆ ಹೆಂಗಂತಂತಂದ್ರೆ ಇದ್ರೊಳಗೆ civil, mechanical, electrical, computer science ಹಿಂಗೆ ಡಿಫ್ರೆಂಟ್ ಬ್ರ್ಯಾಂಚಸ್ ಇರೋದಿಂತ್ರ ಇದ್ರೊಳಗೆ ಕೆಲಸಕ್ಕೇನು ಕಮ್ಮಿ ಇಲ್ಲಪ್ಪ ಅನ್ನೋ ರೀತಿ ಒಳಗಡೆ ಮನೋಭಾವನೆ ಎಲ್ಲರೊಳಗೂ ಬಂದ್ಬಿಟ್ಟೈತಿ. ಇಂಜಿನಿಯರಿಂಗ್ ಒಳಗಡೆ ಇನ್ನೊಂದು ತಪ್ಪು ಎಲ್ಲಿ ಆಗುತ್ತಂತಂತಂದ್ರೆ ಕಾಲೇಜುಗಳು ಹಾಕುವಂತಹ ದೊಡ್ಡ ದೊಡ್ಡ ಬ್ಯಾನರ್ಗಳು, ದೊಡ್ಡ ದೊಡ್ಡ ರೆಕ್ರೂಟ್ಮೆಂಟ್ ಆಗಿರುವಂತಹ ಅಡ್ವರ್ಟೈಸ್ಮೆಂಟ್ಗಳು. ಎಲ್ಲ ಇಂಜಿನಿಯರಿಂಗ್ ಕಾಲೇಜ್ನವರು ಕೋಟಿಗಟ್ಟಲೆ ಖರ್ಚು ಮಾಡಿ ನಮ್ಮ ಕಾಲೇಜ್ನ್ಯಾಗ ಕಲಿತ್ರ ಈ ಕಂಪ್ನಿ ಕರ್ಕೊಂಡು ಹೋಕ್ಕೈತಿ, ಆ ಕಂಪ್ನಿ ಕರ್ಕೊಂಡು ಹೋಕ್ಕೈತಿ, ನಿಮ್ಮ ಕೈ ತುಂಬ ಸಂಬಳ ಕೊಡ್ತೈತಿ ಅಂತ ಹೇಳ್ತಾರೆ. ಒಂದು ಕಾಲೇಜ್ನ್ಯಾಗ ಏನೇ ಇಲ್ಲ ಅಂತಂತಂದ್ರು ಒಂದು ಬ್ರ್ಯಾಂಚಿಗೆ ಐವತ್ತು ಮಂದಿ ಇಂಜಿನಿಯರಿಂಗ್ ಹುಡುಗರು ಅದಾರ ಅಂತಂದ್ರು ಆರು ಬ್ರ್ಯಾಂಚು ಮುನ್ನೂರು ಹುಡುಗರು, ಮುನ್ನೂರು ಹುಡುಗರ್ನ್ಯಾಗ ಹತ್ತು ಮಂದಿ ಕ್ಯಾಂಪಸ್ ಸೆಲೆಕ್ಷನ್ದಾಗ ಜಾಬ್ ತೊಗೊಂತಾರೆ. ಹಂಗಂದ್ರೆ ಎರಡು ನೂರ ತೊಂಬತ್ತು ಮಂದಿ, ಇವ್ರು ಹತ್ತು ಮಂದಿದು ಬ್ಯಾನರ್ ಹಾಕ್ತಾರೆ. ಅದ ಎರಡು ನೂರ ತೊಂಬತ್ತು ಮಂದಿ ಕೆಲಸ ಸಿಕ್ಕಿಲ್ಲ ಅಂತ ಎದಕ್ಕೆ ಹಾಕೋದಿಲ್ಲ? ಮಾರ್ಕೆಟಿಂಗ್ ಅದು ಎಲ್ಲರದು ಹಂಗೆ. ಆಮೇಲೆ ಏನು ಹೇಳ್ತಾರೆ, ಅವ್ನಿಗೆ ಸ್ಕಿಲ್ ಇರಲಿಲ್ಲ. ಸ್ಕಿಲ್ ಕಲಿಸ್ಬೇಕಾದ್ರೆ ಯಾರ್ಯಾರು? ಇಂಜಿನಿಯರಿಂಗ್ ಕಾಲೇಜ್ನವರು. ಅವ್ರು ಕಲ್ಸಂಗಿಲ್ಲ, ಇವ್ರು ಕಲಿಯಂಗಿಲ್ಲ. ಆ್ಯಂಡ್ ಒಂದು ಹತ್ತು ಮಂದಿ ಫೋಟೋ ನೋಡಿ, ಬ್ಯಾನರ್ನಾಗ ಫೋಟೋ ನೋಡಿ ಎಲ್ಲರೂ ಇಂಜಿನಿಯರಿಂಗ್ ಕಲಿತ್ಲೇನ ಜಾಬ್ ಸಿಗ್ತದೆ ಅಂತೇಳಿ ಅದ್ರ ಹಿಂದೆ ಕುರಿ ಬ್ಯಾ ಅಂದಂಗೆ ಬ್ಯಾ ಅನ್ನಕತ್ತವು. ಯಾಕಂತಂದ್ರೆ ಇದು ಕಾಂಪಿಟೇಟಿವ್ ವರ್ಲ್ಡ್ ಐತಿ. ಸ್ಟೂಡೆಂಟ್ಸಿಗೆ ಏನು ಇಷ್ಟ ಐತಿ ಸ್ವಲ್ಪ ಸ್ಟಡಿ ಮಾಡಿರಿ. ಪೇರೆಂಟ್ಸಿಗಾತು ಸ್ಟೂಡೆಂಟ್ಸಿಗಾತು ಎಲ್ಲರಿಗೂ ಹೇಳೋದು ಒಂದೇ, ಸ್ಟಡಿ ಮಾಡಿರಿ. ನಿಮಗೆ ಇಂಟ್ರೆಸ್ಟ್ ಇತ್ತಪ್ಪ ಜಾಬ್ ಸಂಬಂಧ ಇಂಜಿನಿಯರಿಂಗ್ ಕಲಿಬೇಡ್ರಿ. ಅದ್ರೊಳಗೆ ಏನೇನು ಬರ್ತಾವು ಕಾನ್ಸೆಪ್ಟ್ ತಿಳ್ಕೊಳಕ್ಕೆ ಇಂಜಿನಿಯರಿಂಗ್ ಕಲೀರಿ. ಪ್ರಾಬ್ಲಮ್ ಸೊಲ್ಯೂಷನ್ ಮಾಡುವಂಥ ಮೆಂಟಾಲಿಟಿ ಇತ್ತಂದ್ರೆ ಇಂಜಿನಿಯರಿಂಗ್ ಕಲೀರಿ. ಅದನ್ನು ಕಲಿತ ತಕ್ಷಣ ನಂಗೆ ಜಾಬ್ ಬೇಕು, ಎಂಟು ಹತ್ತು ಲಕ್ಷ ರೂಪಾಯಿ ಪ್ಯಾಕೇಜ್ ಬೇಕು, ನನ್ನ ಲೈಫ್ ಸೆಟ್ಲ್ ಆಗ್ಬೇಕು ಅನ್ನೋ ಮನೋಭಾವನೆಗೆ ಯಾವುದೇ ಡಿಗ್ರಿನೂ ಕಲಿಬಾರ್ದು ಅನ್ನೋದು ವೈಯಕ್ತಿಕ ಉದ್ದೇಶ. ತಪ್ಪಂತಲ್ಲ, ಕಲೀರಿ. ಆದರೆ ಇನ್ನೊಬ್ಬನ ನೋಡಿ ಅದಾದಮೇಲೆ ಕಲಿತ ಮ್ಯಾಗ ಇನ್ನೊಬ್ಬನ ಜೊತೆ ಹೋಲಿಕೆ ಮಾಡೋದು ತಪ್ಪು. ಯಾಕಂತಂತಂದ್ರೆ ಈ ಭೂಮಿ ಮ್ಯಾಗ ಹುಟ್ಟುವಂಥ ಪ್ರತಿಯೊಂದು ಜೀವ ತನ್ನದೇ ಆದ ಶಕ್ತಿ ಇಟ್ಕೊಂಡು ಹುಟ್ಟಿರ್ತೈತಿ. ಹೀಗಾಗಿ ಯಾರ ಜೊತೆನೂ ಕಂಪೇರ್ ಮಾಡ್ಕೋಕೆ ಹೋಗ್ಬೇಡ್ರಿ. ಇಂಜಿನಿಯರಿಂಗ್ ಹೊರಗೆ ಬಂದ ಮ್ಯಾಗ ನಿಮಗೇನಾದರೂ ಬೇರೆ ಕನಸಿದ್ದು ಅಂದ್ರೆ ಅದ್ರ ಹಿಂದೆ ಬೆನ್ನತ್ರಿ, ಮನೆಯವ್ರನ್ನ ಕನ್ವಿನ್ಸ್ ಮಾಡಿರಿ. ಅದೇ ರೀತಿ ಪೇರೆಂಟ್ಸ್ ಆದವ್ರು ಅವ ಕಲ್ತಾನ ಇವ್ ಕಲ್ತಾನ, ನಮ್ಮ ಮನ್ಯಾಗ ಅವರು ಕಲ್ತಿದ್ರು ಅವ್ರು ಸೆಟ್ಲ್ ಆಗ್ಯಾರ ಇವನು ಅಕ್ಕನ, ತಪ್ಪದು. ಅವರು ಸೆಟ್ಲ್ ಆದವ್ರನ್ನ ಒಂದು ಸಲ ಓಪನಾಗಿ ಕೇಳ್ರಿ. ಅವ್ರು ಒಬ್ಬರೇ ಇದ್ದಾಗ ಎಷ್ಟು ವರ್ಷಕ್ಕೆ ಸೆಟ್ಲ್ ಆದರು, ಎಷ್ಟು ವರ್ಷಕ್ಕೆ ಕಾರ್ ತೊಗೊಂಡ್ರು, ಎಷ್ಟು ವರ್ಷಕ್ಕೆ ಮನೆ ಮಾಡಿದರು, ಹಂಗೆ ಸುಮ್ಮನೆ ಬರೋದಿಲ್ಲ. ಎಲ್ಲದಕ್ಕೂ ಟೈಮ್ ತೊಗೋತೈತಿ, ತಾಳ್ಮೆ ಇರಬೇಕು. ಹಿಂಗಾಗಿ ಇಂಜಿನಿಯರಿಂಗ್ ಬಿಟ್ಟು ಅದೇ ರೀತಿಯಾದಂಥ ಅನೇಕ ಬ್ರ್ಯಾಂಚ್ಗಳದಾವು, ಅನೇಕ ಕೋರ್ಸ್ಗಳು ಬಂದವು, ಅನೇಕ ಡಿಗ್ರಿಗಳದಾವು. ಹೀಗಾಗಿ ಪೇರೆಂಟ್ಸಿಗಾತು ಸ್ಟೂಡೆಂಟ್ಸಿಗಾತು ಇನ್ನೊಬ್ಬರು ನೋಡಿ ಯಾವತ್ತೂ ಇಂಜಿನಿಯರಿಂಗ್ ಮಾಡಬೇಡ್ರಿ. ಅದು ಒಂದು ಮಾತೈತಿ, ಅವರಿವರಂತೆ ಹೋಲಿಕೆಯ ಬದುಕು ಹೊಟ್ಟೆ ಹಸದಾಗ ಮ್ಯಾಕಿ ತಿಂದಂತೆ. ಸೊ ಹೀಗಾಗಿ ಇಂಜಿನಿಯರಿಂಗ್ ಪೇರೆಂಟ್ಸ್ ಎದಕ್ಕೆ ಚೂಸ್ ಮಾಡ್ತಾರೆ, ಹುಡುಗರು ಎದಕ್ಕೆ ಈ ಟ್ರ್ಯಾಪ್ನಾಗ ಬೀಳಾಕತ್ತಾರ ಅನ್ನೋದಕ್ಕೆ ಈ ವಿಡಿಯೋ ಮಾಡಿದ್ದು. ನಿಮಗೂ ಹಿಂಗೆ ಅನ್ಸಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಮಸ್ಕಾರಗಳು.